The world Kannada.
ವೀಕ್ಷಕರೇ ನಮಸ್ಕಾರ, the world Kannada YouTube ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಉತ್ತರ ಕನ್ನಡದ ಅಂಕೋಲಾದ ಕೊಡುಗೆ ಏನು ಅನ್ನೋದನ್ನು ನೋಡೋಣ. ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಉತ್ತರ ಕನ್ನಡದ ಪುಟ ಅತ್ಯಂತ ಮಹತ್ವ ಪಡೆದಿದೆ. ಉತ್ತರ ಕನ್ನಡದ ವ್ಯಾಪಾರಿಗಳು, ಉದ್ಯಮಿಗಳು, ರೈತರ ಜೊತೆ ಮಹಿಳೆಯರು ಕೂಡ ಬ್ರಿಟಿಷರ ವಿರುದ್ಧ ಚಳುವಳಿಗಳಲ್ಲಿ ಪಾಲ್ಗೊಂಡರು. ದೇಶದ, ರಾಜ್ಯದ ಹಲವೆಡೆ ನಡೀತಿದ್ದಂತಹ ಸ್ವತಂತ್ರ ಸಂಗ್ರಾಮದ ಹೋರಾಟಗಳಲ್ಲಿ ಪಾಲ್ಗೊಳ್ಳುತ್ತಿದ್ದರು. ಕರ ನಿರಾಕರಣೆ ಚಳುವಳಿ, Uppina Satyagraha, ಜಂಗಲ್ ಸತ್ಯಾಗ್ರಹಗಳಲ್ಲಿ ಪಾಲ್ಗೊಂಡಿದ್ರು. ಈ ಕಾರಣಕ್ಕೆ ಅಂಕೋಲಾಕ್ಕೆ ಕರ್ನಾಟಕದ ಬಾರ್ಡೋಲಿ ಎಂಬ ಹೆಸರು ಬಂತು. ಗಾಂಧೀಜಿಯವರ ಅಸಹಕಾರ ಚಳುವಳಿಯ ಭಾಗವಾದ ಉಪ್ಪಿನ ಸತ್ಯಾಗ್ರಹವನ್ನು ನಡೆಸಲು ಸಾವಿರದ ಒಂಬೈನೂರ ಮೂವತ್ತರ ಫೆಬ್ರವರಿ ಇಪ್ಪತ್ತರಂದು ಬಳ್ಳಾರಿಯಲ್ಲಿ ನಡೆದ ಕಾಂಗ್ರೆಸ್ ಸಭೆಯಲ್ಲಿ ನಿರ್ಣಯಿಸಲಾಯಿತು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಂತಹ ಏಪ್ರಿಲ್ ಹದಿಮೂರರಂದು ಅಂಕೋಲಾದಲ್ಲಿ ನಡೆಸಲಿಕ್ಕೆ ಎಲ್ಲ ಸಿದ್ಧತೆನ ಮಾಡಲಾಯಿತು. ನಿಗದಿತ ದಿನದಂದು ಆನಂದಿಬಾಯಿ ದತ್ತು ನಾರ್ವೇಕರ್ ಅವರ ಮನೆಯಿಂದ ಮೆರವಣಿಗೆ ಹೊರಟಿತ್ತು. ವಂದಿಗೆ, ಶೆಟಗೇರಿ, ಹೊಸಕೇರಿ, ಬಾವಿಕೇರಿ, ಸೂರ್ವೆ ಹಿಚ್ಕಡ, ಕಣಗೀಲ ಮುಂತಾದ ಗ್ರಾಮಗಳ ಸಾವಿರಾರು ಜನ ಸೇರಿದ್ದರು. ಪೊಲೀಸರ ತಡೆಯನ್ನು ಲೆಕ್ಕಿಸದೆ ಅಂಕೋಲಾದ ಪೂಜ್ಗೇರಿ ಗ್ರಾಮಕ್ಕೆ ಉಪ್ಪಿನ ಸತ್ಯಾಗ್ರಹದ ಮೆರವಣಿಗೆ ಹೊರಟಿತ್ತು. ಪಟ್ಟಣದಿಂದ ಮೂರು ಕಿಲೋಮೀಟರ್ ದೂರದವರೆಗೆ ಸಾಗಿ ಮಣ್ಣಿನ ಮಡಿಕೆಯಲ್ಲಿ ಸಮುದ್ರದ ಉಪ್ಪು ನೀರನ್ನು ಸಂಗ್ರಹಿಸಲಾಯಿತು. ನಂತರ ತಾಲೂಕು ಕಚೇರಿ ಎದುರು ಜನ ಸೇರಿ ಉಪ್ಪನ್ನು ತಯಾರಿಸಿ ಹರಾಜು ಮಾಡಲಾಯಿತು. ರೇವು ಹೊನ್ನಪ್ಪ ನಾಯಕ ಎಂಬುವವರು ಅದನ್ನು ಖರೀದಿಸಿದರು ಎಂದು ankola ಸ್ವಾತಂತ್ರ್ಯ ಹೋರಾಟದ ಕುರಿತ ಪುಸ್ತಕ ಬರೆದಿರುವ ಶಾಂತಾರಾಮ್ ನಾಯ್ಕ್ ಹಿಚ್ಕಡ ಬರೆದಿದ್ದಾರೆ. ಅಂದು ಸಾಕಷ್ಟು ಜನರನ್ನ ಬಂಧಿಸಲಾಯಿತು. ಆದರೆ ದಂಡಿ ಯಾತ್ರೆಯ ಮಾದರಿಯಲ್ಲಿ ನಡೆದಂತಹ ಉಪ್ಪಿನ ಸತ್ಯಾಗ್ರಹ ದೇಶದ ಗಮನ ಸೆಳೆದಿತ್ತು. ಇದು ಸ್ವಾತಂತ್ರ್ಯ ಹೋರಾಟದ ಪುಟಗಳಲ್ಲಿ ಸೇರಿತು. ಇದೇ ವೇಳೆಗೆ ಗಾಂಧೀಜಿಯವರು ಕರ ನಿರಾಕರಣೆ ಚಳುವಳಿಯನ್ನ ಕೂಡ ಘೋಷಿಸಿದ್ರು. ಅಂಕೋಲೆಯ ಜನ ಅದರಲ್ಲೂ ಸಕ್ರಿಯವಾಗಿ ಪಾಲ್ಗೊಂಡ್ರು. ಅಂಕೋಲೆಯ ಹಲವು ಹಾಲಕ್ಕಿ ಒಕ್ಕಲು ಹಿಂಡುವಳಿಗಾರರು ಜಮೀನ್ದಾರರಿಗೆ ತಮ್ಮ ಪಾಲನ್ನು ನೀಡಲು ನಿರಾಕರಿಸಿದರು. ಹಲವು ನಾಡವ ಜಮೀನ್ದಾರರು ಪಟೇಲರಿಗೆ ಕರ ನೀಡೋದನ್ನು ನಿರಾಕರಿಸಿದ್ರು. ಇದರ ಮುಂದುವರೆದ ಭಾಗವಾಗಿ ವಾಸುದೇವ್ ಸುಬ್ರಾಯ್ ನಾಯ್ಕ್ ತಮ್ಮ ಪಟೇಲ ಹುದ್ದೆಗೆ ರಾಜೀನಾಮೆ ನೀಡಿದರು. ಅವರ ನಂತರ ಅಂಕೋಲಾದ ಹಲವು ಪಟೇಲರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಾರೆ. ಈ ಕರ ನಿರಾಕರಣೆ ಚಳುವಳಿಯಿಂದಾಗಿ ಐದುನೂರು ಎಕರೆ ಜಮೀನು, ಐವತ್ನಾಲ್ಕು ಸಾವಿರ ರೂಪಾಯಿಗಳಷ್ಟು ಬೆಲೆ ಬಾಳುವ ಮನೆಗಳು, ಐವತ್ತೈದು ಸಾವಿರ ರೂಪಾಯಿಗಳಷ್ಟು ಮೌಲ್ಯದ ಚಿನ್ನಾಭರಣ, ಇತರ ಗೃಹೋಪಯೋಗಿ ವಸ್ತುಗಳನ್ನು ಜಪ್ತಿ ಮಾಡಲಾಯಿತು.
ಸುಬ್ರಾಯ ನಾಯ್ಕರು ಜೈಲುವಾಸ ಅನುಭವಿಸಬೇಕಾಯಿತು. ಭಾಸಗೋಡಿನ ರಾಮಾನಾಯ್ಕ್ ಎಂಬುವವರು ತಮ್ಮ ಗ್ರಾಮದಲ್ಲಿ ಸೇವಾದಳದ ತರಬೇತಿಯನ್ನ ಶುರು ಮಾಡಿದ್ರು. ನಾಸು ಹರ್ಡೇಕರ್, ಗಂಗಾಧರ್ ರಾವ್ ದೇಶಪಾಂಡೆ, ಮುದವೀಡು ಕೃಷ್ಣರಾವ್ ಮುಂತಾದವರನ್ನು ಕರೆಸಿ ಊರಿನ ಜನರಿಗೆ ತರಬೇತಿ ಕೊಡಿಸಿದರು. ಅವರು ankola ದಲ್ಲಿ ನಡೆದ ಕರಬಂದಿ ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಸೂರ್ವೆಯ ವೆಂಕಣ್ಣ ನಾಯ್ಕ ಅವರ ಪಕ್ಕದ ಮನೆಯಲ್ಲಿ ಕರ ನಿರಾಕರಣೆಯ ಹಲವು ಸಭೆಗಳು ನಡೆದವು. ankola ದ ಸೂರ್ವೆ ಗ್ರಾಮ ಈ ಕರ ನಿರಾಕರಣೆಯ ಪ್ರಮುಖ ಕೇಂದ್ರವಾಗಿ ಗುರುತಿಸಿಕೊಂಡಿತು. ಇದಾಗಿತ್ತು ಸ್ವತಂತ್ರ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ankola ದ ಕುರಿತಾದಂತಹ ಸಂಕ್ಷಿಪ್ತ ಮಾಹಿತಿ. ಇನ್ನಷ್ಟು ಮಾಹಿತಿಯೊಂದಿಗೆ ನಾನು ಮತ್ತೆ ಬರ್ತೀನಿ. ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.